ನಮಸ್ಕಾರ. ನಾಳೆ ಅಂದರೆ ಮೇ ಇಪ್ಪತ್ತ್ಮೂರು ನಮ್ಮ ಬಂಟರ ಭವನ ಪೂಜಾ ಕಾರ್ಯಕ್ರಮ ಎಲ್ಲ ನಡೆಯಲಿದೆ. ಹಾಗೂ ನಮ್ಮ ಬಂಟರ ಭವನಕ್ಕೆ ದೇಣಿಗೆ ನೀಡಿದಂತಹ ನಮ್ಮ ಬಂಟರ ಬಾಂಧವರು ಅವರಿಗೆ ಸನ್ಮಾನ ಕಾರ್ಯಕ್ರಮವು ನಾಳೆ ದಿನ ಹನ್ನೊಂದು ಗಂಟೆ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಮಂಗಳೂರಿನ ಎಂ ಎಲ್ ಸಿ ಅವರಾದಂಥ ಮಂಜುನಾಥ್ ಭಂಡಾರಿ ಅವರು ಆಗಮಿಸಲಿದ್ದಾರೆ. ಹಾಗೂ ರಾಜ್ಯದ ಹೋಟೆಲ್ ಸಂಘದ ಅಧ್ಯಕ್ಷರಾದ ಸ್ವಾತಿ ಗ್ರೂಪಿನ ಮಾಲೀಕರಾದ ಗೋಪಾಲ್ ಶೆಟ್ಟರ್ ಅವರು ಆಗಮಿಸಲಿದ್ದಾರೆ. ಹಾಗೂ ನಮ್ಮ ಸಂಘದ ಹಿರಿಯರು, ನಮ್ಮ ಮಾರ್ಗದರ್ಶಿಗಳಾದ ಸುಧಾಕರ್ ಶೆಟ್ಟರ್ ಅವರು ನಮ್ಮೊಂದಿಗೆ ಇರುತ್ತಾರೆ. ಹಾಗೂ ಅನೇಕ ಗಣ್ಯರು ಬರುತ್ತಿದ್ದಾರೆ. ಇದೇ ತಿಂಗಳು ಇಪ್ಪತ್ತೊಂಬತ್ತಕ್ಕೆ ಸಾರ್ವಜನಿಕ ಉದ್ಘಾಟನೆ ನಡೆಯಲಿದೆ ನಮ್ಮ ಭವನ. ಇದಕ್ಕೆ ನಮ್ಮ ರಾಜ್ಯದಲ್ಲಿ ಅಲ್ಲದೆ ಹೊರ ರಾಜ್ಯದಿಂದ ದೇಣಿಗೆ ನೀಡಿದಂಥ ಅನೇಕ ಗಣ್ಯರು ಬರುತ್ತಿದ್ದಾರೆ. ಅದರಲ್ಲಿ ಪ್ರಕಾಶ್ ಬಂಜಾರ, ಸದಾಶಿವ ಕನ್ಯಾನ, ಆಳ್ವಾಸಿನ ಮೋಹನ್ ಆಳ್ವರು, ಗೀತಾ ವಿಜಯ ಅಜಿಲ್ರು, ನಮ್ಮ ಶಾಸಕರಾದ ಟಿ ಡಿ ರಾಜೇಗೌಡರು, ಮಾಜಿ ಶಾಸಕರಾದ ಡಿ ಎನ್ ಜೀವರಾಜ್ ಅವರು, ಹಾಗೆ ಅನೇಕ ಗಣ್ಯರು ಬರುತ್ತಿದ್ದಾರೆ. ಈ ನಿಮ್ಮ ಚಾನಲ್ ಮುಖಾಂತರ ನಾವು ತಿಳಿಸಬೇಕೆಂದರೆ ಇಪ್ಪತ್ತೊಂಬತ್ತಕ್ಕೆ ಬರೀ ಬರೀ ನಮ್ಮ ಸಮುದಾಯ ಅಲ್ಲದೆ ಎಲ್ಲ ಸಮುದಾಯವರಿಗೂ ಇನ್ವಿಟೇಷನ್ ಹೋಗುತ್ತೆ, ಎಲ್ಲರೂ ಬರಬೇಕೆಂದು ಕೇಳಿಕೊಳ್ಳುತ್ತೇವೆ. ಲೈಫ್ ಲೈನ್ ಮಾಲೀಕರಾದ
ಕಿಶೋರ್ ಕುಮಾರ್,
ಕಿಶೋರ್ ಕುಮಾರ್ ಹೆಗಡೆ ಅವರು ಆಗಮಿಸಲಿದ್ದಾರೆ. ಅನೇಕ ಗಣ್ಯರು, ರಾಘವೇಂದ್ರ ಶೆಟ್ಟರು ಬೆಂಗಳೂರು, ಸುಧಾಕರ್ ಶೆಟ್ಟರು ಭದ್ರಾವತಿ, ಸುಮಾರು ಐದು ಲಕ್ಷದ ಮೀರಿದಂತ ಎಲ್ಲ ಗಣ್ಯರು ಸಹಿತ ನಮ್ಮ ವೇದಿಕೆಯಲ್ಲಿ ಇರುತ್ತಾರೆ.
ಸುಧಾ ಸುಧಾಕರ್ ಶೆಟ್ಟಿ, ಸುಧಾಕರ್.
ಹಾಗೂ ಸಾಧಕರಿಗೆ ಸನ್ಮಾನ, ರಾಮ ಮಂದಿರದ ಇಡೀ ಲೈಟಿಂಗ್ಸ್ ಮಾಡಿದಂತಹ ರಾಜೇಶ್ ಶೆಟ್ರು ಸಾಧಕರ ಸನ್ಮಾನ ಇರುತ್ತದೆ. ಹಾಗೂ ಪ್ರಮುಖ ಭಾಷಣಕರಾಗಿ ಪೂನಾದ ಸಂತೋಷ್ ಶೆಟ್ಟಿ ಗೌರವಾಧ್ಯಕ್ಷರು, ನಿಕಟಪೂರ್ವ ಅಧ್ಯಕ್ಷರಾದ ಸುಮಾರು ನಲವತ್ತು ಕೋಟಿಗೂ ಮಿಗಿಲಾಗಿ ಖರ್ಚು ಮಾಡಿ ನಮ್ಮ ಬಂಟರ ಸಭಾಂಗಣವನ್ನು ಕಟ್ಟಿದಂತ ಸಂತೋಷ್ ಶೆಟ್ಟರ್ ಅವರು ಪ್ರಮುಖ ಭಾಷಣಕರಾಗಿ ಬರುತ್ತಿದ್ದಾರೆ. ನಮ್ಮ ತಾಲೂಕಿನವರಾದ ತುಮ್ಕನೆ ಊರಿನವರಾದ ಎಫ್ ಕೆ ಸಿ ಸಿಯ ಮಾಜಿ ಅಧ್ಯಕ್ಷರು ಸುಧಾಕರ್ ಶೆಟ್ಟರ್ ಅವರು ಬರ್ತಿದ್ದಾರೆ ಕಾರ್ಯಕ್ರಮಕ್ಕೆ. ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ಪಿಲ್ಲರ್ಸ್ ಆಗಿ ಆಗಿ ಸಹಕಾರ ಮಾಡಿದಂತಹ ದುಬೈಯ ಅನಿಲ್ ಶೆಟ್ಟಿಯವರು, ಮತ್ತೊಬ್ಬ ಮಹಾದಾನಿ ಸತೀಶ್ ಶೆಟ್ಟಿಯವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಹಾಗೂ ಹಿರಿಯರು, ನಮ್ಮ ಮಾರ್ಗದರ್ಶಿಗಳಾದ ಡಾಕ್ಟರ್ ಮೋಹನ್ ಶೆಟ್ಟರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತದೆ. ಈ ಭವನ ಆಗಲು ಕಾರಣಕರ್ತ ಕಾರಣಕರ್ತರಾದ ಮಹಿಳಾ ಅಧ್ಯಕ್ಷರು, ಸದಸ್ಯರುಗಳು ಹಾಗೂ ನಮ್ಮ ಎಲ್ಲ ಸದಸ್ಯರುಗಳು, ಕಾರ್ಯಕಾರಿ ಸಮಿತಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಹಿರಿಯರು ಸಹಕಾರ ಮಾಡಿದ್ದಾರೆ. ಅವರ ಸಹಕಾರದಿಂದ ಇಷ್ಟು ದೊಡ್ಡ ಭವನ ಆಗಿದೆ. ನಾನು ಅಧ್ಯಕ್ಷನಾಗಿ ಯಾವತ್ತೂ ಸಹಿತ ಅವರಿಗೆ ಚಿರಋಣಿಯಾಗಿರ್ತೇನೆಂದು ಈ ಮೂಲಕ ಕೇಳಿ. ಇನ್ವಿಟೇಷನ್ ಅನ್ನೋದು ಎಲ್ಲರಿಗೂ ತಲುಪಬೇಕೆಂಬ ವಾಟ್ಸಪ್ ಮೂಲಕವಾಗಲಿ, ಪತ್ರಿಕೆ ಮೂಲಕವಾಗಲಿ, ನಿಮ್ಮ ಮೂಲಕವಾಗಿ ತಲುಪಿಸಬೇಕು ಎಂದು ನಮ್ಮೆಲ್ಲರ ಉದ್ದೇಶ. ಕೆಲವೊಮ್ಮೆ ತಲುಪಿ ತಲುಪದದಲ್ಲಿ ತಾವುಗಳು ಇದೇ ಇನ್ವಿಟೇಷನ್ ಎಂದು ತಾವೆಲ್ಲ ಬರಬೇಕು. ಈ ಭವನ ಬರೀ ಬಂಟರ ಭವನ ಅಲ್ಲ, ಎಲ್ಲಾ ಜನಾಂಗದ ಕ್ಷೇತ್ರದ ಮತ್ತು ಹೊರ ಕ್ಷೇತ್ರದ ಜನರ ಭವನ, ಎಲ್ಲಾ ಜಾತಿ ಜನಾಂಗದವರ ಭವನ ಎಂದು ಹೇಳಿಕೊಳ್ಳಲು ನಾನು ಇಚ್ಛೆ ಪಡುತ್ತೇನೆ. ಈ ಭವನ ಭವನವು ಸುಮಾರು ಆರು ಕೋಟಿ ಅಷ್ಟು ಖರ್ಚು ಮಾಡಿ ಈ ಭವನವನ್ನು ಎಲ್ಲ ನಮ್ಮ ಬಂಟವರ ದೇಣಿಗೆಯಿಂದ ಸಾಕಾರ ಮಾಡಿದ್ದಾರೆ. ಸಹಕರಿಸಿದ ಸರ್ಕಾರದಿಂದ ತಂದುಕೊಟ್ಟಂತ ಮಾನ್ಯರಿಗೂ ಸಹಿತ ನಮಸ್ಕರಿಸ್ತೇನೆ.